ಇಲ್ಲಿ ಇದು ನಮ್ಮ ಪೂರ್ವಾರ್ಜಿತ ಆಸ್ತಿ. ಒಂದು ವೀರಗಲ್ಲಿತ್ತು ಇಲ್ಲಿ. ಆ ವೀರಗಲ್ಲನ್ನು ನೋಡಿದೆ ನಮಗೆ ಹಿಂಗೆ ಅವಣಿ ಸ್ವಾಮಿಗಳನ್ನ ಅವರು ಇವ್ರು ಕೇಳಿದಾಗ ಒಂದು ಟೆಂಪಲ್ ಕಟ್ಟಿ ನಿಮಗೆಲ್ಲ ಒಳ್ಳೇದಾಗತ್ತೆ ಅಂದರು. 2007ರಲ್ಲಿ ಬರೀ ಗರ್ಭಗುಡಿ ಕಟ್ಟಿದ್ವಿ. ಬರೀ ನಾಗಮ್ಮ ದೇವಸ್ಥಾನದ ವಿಗ್ರಹ ತಗೊಂಬಂದು ಪ್ರತಿಷ್ಠಾಪನೆ ಮಾಡಿದ್ದೆ. ವಿಗ್ರಹ ಗರ್ಭಗುಡಿ ಕಟ್ಟಿದ್ವಿ. ಆಮೇಲೆ ಲಾಂಗ್ನಲ್ಲಿ ಬರ್ತಾ ಬರ್ತಾ ಇದೆಲ್ಲ ಕಟ್ಕೊಂಡ್ಬಂದ್ವಿ. ವರ್ಷ ವರ್ಷ ಅಕ್ಷಯ ತೃತೀಯಗೆ ವಾರ್ಷಿಕೋತ್ಸವ ಮಾಡ್ತಾಯಿದ್ವಿ. ಫ್ಯಾಮ್ಲಿಲಿ ಹೆಚ್ಚು ಕಡಿಮೆಗಳು ಆಗ್ತಾ ಇದ್ದಾಗ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಂಡು ಮಾಡ್ತಾಯಿದ್ವಿ. ಅಕ್ಷಯ ತೃತೀಯ ಅಥವಾ ಅದ್ರ ಒಳಗಡೆನೆ ಪ್ರತಿ ವರ್ಷ ವಾರ್ಷಿಕೋತ್ಸವ ಮಾಡ್ತೀವಿ. ಈ ವರ್ಷ 2025ಕ್ಕೆ 18ನೇ ವರ್ಷದ ವಾರ್ಷಿಕೋತ್ಸವ ಮಾಡ್ತಾಯಿದ್ವಿ. ಸುತ್ತಮುತ್ತಲು ಇರ್ತಕ್ಕಂಥ ಎಲ್ಲ ಕಮ್ಯುನಿಟಿ ಜನನ ಕರಿತೀವಿ. ಬರೀ ನಮ್ಮ ಕಮ್ಯುನಿಟಿ ಅಂತೇನಿಲ್ಲ, ಎಲ್ಲ ಇದು ಕರಿತೀವಿ. ಹೆಚ್ಚು ಕಡಿಮೆ ಎಲ್ರಿಗೂ ಇದರಲ್ಲಿ ನಂಬಿಕೆ ಇದೆ. ಅವ್ರು ಕೋರ್ಕೊಂಡಿದ್ದೆಲ್ಲ ತೀರ್ತಾ ಇದೆ, ಅವ್ರ ಕಷ್ಟಗಳು ತೀರ್ತಾ ಇದೆ. ಆ ಕಾರಣಕ್ಕಾಗಿ ಜನ ಬರ್ತಾರೆ ಇಲ್ಲಿ ಮತ್ತು ಎಲ್ರಿಗೂ ಆಶೀರ್ವಾದ ಮಾಡ್ತಾ ಇದ್ದಾರೆ.
ಆಯಮ್ಮ ಆಶೀರ್ವಾದದಿಂದ ಎಲ್ರಿಗೂ ಸಿಗ್ತಾ ಇದೆ.
ಏನಾಗುತ್ತೆ, ಎಲ್ರಿಗೂ ಸಿಗ್ತಾ ಇದೆ ಒಂದು. ಮತ್ತು ಬರೀ ವಾರ್ಷಿಕೋತ್ಸವ ಅಲ್ಲ, ಜನ ದಿನ ನವರಾತ್ರಿ ದಿನಗಳಲ್ಲಿ 9 ದಿವಸನೂ ದಿವಸಕ್ಕೆ ಒಂದೊಂದು ರೀತಿ ಅಲಂಕಾರಗಳು ಮಾಡ್ತೀವಿ, ಪೂಜೆ ಮಾಡ್ತೀವಿ. ಮತ್ತು ವರ್ಷಕ್ಕೊಂದ್ಸಲ ಶಬರಿಮಲೆಗೆ ಹೋಗ್ತೀವಿ. ನಮ್ಮ ಫ್ಯಾಮಿಲಿಲೆಲ್ಲ ಇಲ್ಲೇ ಇರ್ತೀವಿ, ಅದ್ರ ಪೂಜೆಗಳೆಲ್ಲ ಇಲ್ಲೇ ಮಾಡ್ತೀವಿ. ಈ ರೀತಿಯಾಗಿ ಬೇರೆ ಅಕೇಶನ್ ಬಂದಾಗೆಲ್ಲ ಈ ದೇವಸ್ಥಾನದಲ್ಲೇ ಕಾರ್ಯಕ್ರಮಗಳು ಮಾಡ್ತಾ ಇರ್ತೀವಿ. ಸುತ್ತಮುತ್ತಲಿನ ಜನ ಎಲ್ಲ ಬಂದು ಹೋಗ್ತಾ ಇದ್ದಾರೆ.
ನಿಮಗೇನಾದರೂ ಒಳ್ಳೇದಾಗಿದೆ?
ಸಿಕ್ಕಾಪಟ್ಟೆ ಒಳ್ಳೆಯಾಗಿದೆ ನಮ್ಮ ಫ್ಯಾಮ್ಲಿಗೆ.
ಏನಾಗಿದೆ?
ನಮಗೆ we are ordinary people. ಒಂದು 20 years back ನಾವು we can say recognised by in the society. ನಾನು ಪ್ರಿನ್ಸಿಪಾಲ್ ಆಗಿ ರಿಟೈರ್ಡ್ ಆದೆ. ಇವ್ರ department of police department administrative of manager ಆದರು.
administrative officer
ಇವ್ರ ಮಗ, ಒಬ್ಬ ಮಗ ಮ್ಯಾನೇಜರ್ ಇಂಜಿನಿಯರು, ಒಬ್ಬ ಮಗ ಡಾಕ್ಟ್ರು, ಅವರು ಒಬ್ಬ ಮಗ ಇಂಜಿನಿಯರು, ಒಬ್ಬ ಮಗ ಹೋಲ್ಸೇಲ್ ಬಿಸ್ನೆಸ್ ಮ್ಯಾನು, ಇನ್ನೊಬ್ಬ ದೊಡ್ಡ ಮಗ ಒಬ್ಬ ಕಾಲೇಜ್ ಲೆಕ್ಚರರು, ಒಬ್ಬ ಬಿಸ್ನೆಸ್ ಮ್ಯಾನು, 4 ಜನ ಹೆಣ್ಮಕ್ಳು, ಎಲ್ಲರ ಮಕ್ಕಳು ಇಂಜಿನಿಯರ್ಸು. ಈ ರೀತಿಯಾಗಿ ನಮ್ಮ ಫ್ಯಾಮ್ಲಿಗೆ ಈ ದೇವಸ್ಥಾನದಿಂದ, ಈ ನಾಗಮ್ಮನಿಂದ
ಆಯಮ್ಮನ ಆಶೀರ್ವಾದದಿಂದ ನಾವೆಲ್ಲ ಚೆನ್ನಾಗಿದ್ದೀವಿ, ಸುಭಿಕ್ಷವಾಗಿದ್ದೀವಿ.
ಹೇಳ್ಕೊಳ್ಳಲಾರದಷ್ಟು ಒಳ್ಳೇದಾಗಿದೆ. ಹಾಂ, we are very ordinary local, down to the earth people. ನಾವು we have become, we can say that ಮ್ಯಾಕ್ಸಿಮಮ್ ಏನು ಅಚೀವ್ ಮಾಡಿದೀವಿ ಆ ರೇಂಜಲ್ಲಿ ಇದೀವಿ ನಾವು ಇವಾಗ ಸಮಾಜದಲ್ಲಿ. ಇದೆಲ್ಲ ಈ ಅಮ್ಮನ ಆಶೀರ್ವಾದದಿಂದಾನೆ.
ಮುಂದೆ ಏನಾದರೂ ಇಲ್ಲಿ ಮಾಡ್ಬೇಕಂತ?
ಇನ್ನ ಇದೆ, ಇನ್ನ ಬೇಕಾದಷ್ಟು ಮಾಡಬೇಕಾಗೈತೆ, ಮಾಡ್ತೀವಿ. ಪಕ್ಕದಲ್ಲಿ ಅಮರ್ಜ್ಯೋತಿ ಸ್ಕೂಲ್ ಅವರು ಕೊಡುಗೆ ಕೊಟ್ಟಿದ್ದಾರೆ.
ಇನ್ನೊಂದು ಯಾರ ಹತ್ರ ಕೂಡ ನಾವು ಇದು ಮಾಡ್ತಾ ಇರಲ್ಲ, ವಾಲಂಟಿಯರ್.
ಅವರಾಗ ಅವ್ರು ಕೊಟ್ಟರೆ ಅಮರ್ಜ್ಯೋತಿ ಸ್ಕೂಲ್ ಅವರು 2 ವರ್ಷ ಹಿಂದೆ ಶೆಡ್ ಎಲ್ಲ ಮಾಡಿಕೊಟ್ರು. ಇವಾಗ ಕೂಡ ಅವರು ಅಶೋಕ್ ಅವರು ಸೆಕ್ರೆಟರಿ ಬಂದಿದ್ರು. ನಾನು ಏನು ಬೇಕು ಹೇಳಪ್ಪ, ನಾನು ಮಾಡ್ಕೊಡ್ತೀನಿ ಅಂತ. ಇವಾಗ ಮುಂದೆನೇ ಹೋದ್ರು, ಅವ್ರು ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೋದ್ರು. ಆ ಥರ ಅವ್ರಿಗೆ ಒಳ್ಳೇದಾಗಿತ್ತೆ.
ಅವರು ಪ್ರತಿ ವರ್ಷನೂ ಹುಡುಗರದು ಅಡ್ಮಿಷನ್
ಅದಕ್ಕೂ ಕಾರಣ ಏನಂದ್ರೆ, ಅದಕ್ಕೆ ಕಾರಣ ಹೇಳ್ತೀನಿ. ಅದಕ್ಕೆ ಕಾರಣ ನನ್ನ ಮಗ ಇಲ್ಲೇ 10th ಓದ್ದ. ಟೆಂತ್ ಆಗ ನಮ್ಮದು ಗರ್ಭಗುಡಿ ಮಾತ್ರ ಇತ್ತು. ನನ್ನ ಮಗನ SSLC ಇದ್ದಿದ್ದಕ್ಕೆ ನಾನು ಸ್ಕೂಲ್ ಎಲ್ಲರೂ ಹುಡುಗರನ್ನ ಕರ್ಕೊಂಬಂದು ಹಾಲ್ ಟಿಕೆಟ್ ಇಲ್ಲಿಟ್ಟು ಪೂಜೆ ಮಾಡಿಸಿದ್ವಿ. 18 ವರ್ಷದ ಹಿಂದೆ, 18 ವರ್ಷ ಆಗಿಲ್ಲ, 14, 15 ವರ್ಷ.
18, ಹಾಂ.
ಅವನು SLC ಇದ್ದಾಗ ನನ್ನ ಮಗ ಇವಾಗ ಆ ಟೈಮಲ್ಲಿ ಮಾಡ್ಸಿದ್ದಾನೆ. ಅವರು ಹಂಗೆ ಕಂಟಿನ್ಯೂ ಮಾಡ್ಕೊಂಬಂದ್ರು. ಅವ್ರ ಸ್ಕೂಲ್ ಹುಡುಗರು 100% ರಿಸಲ್ಟ್ ಬರ್ತಾ ಇರೋದ್ರಿಂದ ಅವ್ರು ಕಂಟಿನ್ಯೂಸ್ ಆಗಿ ಬರ್ತಾ ಇದ್ದಾರೆ. ಆ ಇನ್ನೊಂದು ಸೇವೆನೂ ಮಾಡ್ತಾರೆ. ಹುಡುಗನೆಲ್ಲ ಕರ್ಕೊಂಬಂದು ವರ್ಷ ವರ್ಷನೂ ಎಲ್ಲ PUC ಹುಡುಗರನ್ನ, SLC ಹುಡುಗರನ್ನ ಕರ್ಕೊಂಬಂದು ಇಲ್ಲಿ ಪೂಜೆ ಮಾಡಿಸ್ತಾರೆ. ಅವ್ರಿಗೆ ಒಳ್ಳೇದಾಗ್ತಾ ಇರೋದಕ್ಕೆ ಅವ್ರು ಕೂಡ ಏನು ಬೇಕೋ ಕೊಡುಗೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಮತ್ತೆ ಈ ವಾರ್ಡ್ ಕೌನ್ಸಿಲರ್ ಆದರು ರಾಮಚಂದ್ರ ಅಂತ ಅಂದ್ಬಿಟ್ಟಿದೆ ಇದರಲ್ಲಿ.
ಒಂದು ಹೋಟೆಲ್ಗೆ ಇದ್ರು.
ಒಂದು ಹೋಟೆಲ್ ಗೆದ್ರು. ಅದು ಅವನು ಹೇಳ್ಕೊಳ್ಳಾರ, ನಮ್ಮ ಓಟಿಂದಾನೆ ಗೆದ್ದಿದ್ದು.
ಅವ್ರ ದೇವಸ್ಥಾನಕ್ಕೆ ಏನು ಬೇಕಾದ್ರೂ ಮಾಡ್ತೀನಿ ಅಂತಾರೆ ಅವರು.
ಎರಡು ರೋಡ್ಗಳು ಮುನ್ಸಿಪಾಲ್ಟಿಯಿಂದ ಹಾಕ್ಕೊಟ್ಟು ಸಹ, ಈ ಕಡೆ ಒಂದು, ಆ ಕಡೆ ಒಂದು, ಮುನ್ಸಿಪಾಲ್ಟಿಯಿಂದ ದೇವಸ್ಥಾನಕ್ಕೆ ಅಂದ್ರೆ ರೈಟಿಗೆ ರೋಡ್ಗಳು ಮಾಡಿಸ್ಕೊಟ್ಟ. ಇದಕ್ಕೆ ಮೊದಲು ಹಳೆ ಕಾಲದಲ್ಲಿ ಶ್ರೀರಾಮಪ್ಪ ಗೆದ್ದಿದ್ರು ನಮ್ಮ ಹಳೆ ವಾರ್ಡಲ್ಲಿ. ಅವಾಗ ಬಂದು ದೇವಸ್ಥಾನಕ್ಕೆ ಏನು ಬೇಕೋ ಅವರು ಸಹಾಯ ಮಾಡಿದ್ರು. ಆ ರೀತಿಯಾಗಿ ಇಲ್ಲಿ ಬಂದು ಅವರು ಹರಕೆ ಹೊತ್ಕೊಂಡಾಗ ಒಳ್ಳೇದಾಗ್ತದೆ.
ಮುನ್ಸಿಪಾಲ್ಟಿ ವತಿಯಿಂದ ಕೂಡ ಡೆವಲಪ್ಮೆಂಟ್ ಆಗ್ತಾ ಆಗಿದೆ, ರೋಡ್ಗಳೆಲ್ಲ ಆಗಿದೆ.
ಕರೆಂಟು, ಲೈಟುಗಳು ಎಲ್ಲ ಹಾಕ್ಕೊಡ್ತಾರೆ ಅವ್ರು. ಏನು ಬೇಕೋ ದೇವಸ್ಥಾನಕ್ಕೆ ಮುನ್ಸಿಪಾಲ್ಟಿಗಿಂದ ಕೂಡ ಮಾಡ್ತಾ ಇದ್ದಾರೆ.
Okay sir, thank you.